ಮರುದಿನವೇ ನಾನು ಕಂಪಾಲಕ್ಕೆ ಹೊರಟುಬಿಟ್ಟೆ. ಎಂತಹ ಅದ್ಭುತ ಹುಡುಗಿ ಲ್ಯಾವಿ. ಕಂಪಾಲಾದಲ್ಲಿ ಅವಳಿಗೆ ಪರಿಚಿತರ್ಯಾರೂ ಇರಲಿಲ್ಲ. ಅಷ್ಟು ಬೇಗನೆ ಅವಳು ಅವರಿವರ ಪರಿಚಯ ಮಾಡಿಕೊಳ್ಳೋದು ಇಲ್ಲ. ಕೆಲವು ದಿನಗಳಷ್ಟೇ ಇದ್ದು ಮನೆಯ ಓರಣ ಮಾಡಿ ಅಮ್ಮ ಪಾಲಿ ಬೆಟ್ಟಕ್ಕೆ ಹಿಂತಿರುಗಿದ್ದಳು. ಮನೆಯಲ್ಲಿ ಲ್ಯಾವಿ ಮತ್ತು ಹಿಮ ಇಬ್ಬರೇ. ಕಂಪಾಲಾದ ರಸ್ತೆಗಳಲ್ಲೂ ಓಡಾಡಿರಲಿಲ್ಲ ಲ್ಯಾವಿ. ಹತ್ತಿರದ ಎರಡು ಅಂಗಡಿಗಳಿಗೆ ಹೋಗಿ ದಿನಸಿ ಮತ್ತು ದಿನಬಳಕೆಯ ವಸ್ತುಗಳನ್ನಷ್ಟೇ ತಂದುಕೊಂಡಿದ್ದಳು. ಮೊದಲ ಬಾರಿಗೆ ಹೀಗೆ ಒಂಟಿಯಾಗಿ ದೇಶದಿಂದ ದೂರ ಉಳಿಯುವ ಸಂದರ್ಭ. ಗಂಡ ಎಲ್ಲಿದ್ದಾನೆ, ಯಾವ ದೇಶದಲ್ಲಿ, ಏನು ಕೆಲಸ, ಯಾವಾಗ ಬರ್ತಾನೆ, ಯಾವುದೂ ಗೊತ್ತಿರಲಿಲ್ಲ. ಆದರೂ ತನ್ನ ಪಾಡಿಗೆ ತಾನಿದ್ದಾಳೆ. ತುಂಬ ನೆಮ್ಮದಿವಂತ ಮನಸ್ಸು ಅವಳದ್ದು. ಕಂಪಾಲಾದ ಅಪಾರ್ಟ್ಮೆಂಟ್ ಇರಬಹುದು, ಪಾಲಿ ಬೆಟ್ಟದ ಬಂಗಲೆ ಇರಬಹುದು, ಅವಳು ನೆಮ್ಮದಿ ಕೆಡಿಸಿಕೊಂಡು ಅಸಹನೆ ಪಡುವವಳಲ್ಲ. ಆದರೆ ಕಂಪಾಲಾದ ಅಪಾರ್ಟ್ಮೆಂಟಿನ ಬಾಗಿಲಲ್ಲೇ ಅವಳು ನನ್ನ ಕೊರಳು ತಬ್ಬಿಕೊಂಡು ವಿ ಅನ್ನುತ್ತಾ ಬಿಕ್ಕಿದ ರೀತಿ ಇತ್ತಲ್ಲ, ಅದೊಂದು ಬಿಕ್ಕುವಿಕೆಯಲ್ಲೇ ಅವಳ ಎಲ್ಲ ನೋವು ಬೇಸರಿಕೆಗಳು ವ್ಯಕ್ತವಾಗಿದ್ದವು. ಅವಳ ಪ್ರೀತಿ ಕಟ್ಟೆ ಒಡೆದು ಧುಮುಕಿದ ಜಲಪಾತದಂತಾಗಿತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ಅವಳನ್ನು ಅವಚಿಕೊಂಡು ಮೃದುವಾಗಿ ಚುಂಬಿಸಿ ಬೆನ್ನು ಸವರಿದೆ. ಹಿಮವಂತ ಚೆಂದ ಬೆಳೆಯುತ್ತಿದ್ದ. ಈಗ ಕಣ್ಣು, ಮೂಗು, ಗದ್ದ ಎಲ್ಲ ಸ್ಫುಟಗೊಂಡಿದ್ದವು. ದೊಡ್ಡ ಕಣ್ಣು ಅವನವು, ನೀಲಿ ನೀಲಿ ಕಣ್ಣು, ಮೈಬಣ್ಣ ಲ್ಯಾವಿಯದು. ಹುಟ್ಟುವಾಗಲೇ ತಲೆ ತುಂಬ ಕೂದಲಿದ್ದವಲ್ಲ, ಈಗಂತೂ ಸಮೃದ್ಧ. ಅವನು ನಿದ್ರೆ ಹೋದ ತಕ್ಷಣ ಲ್ಯಾವಿ ನನ್ನೆಡೆಗೆ ತಿರುಗುತ್ತಿದ್ದಳು. 2 ದಿನ ನಾವು ಒಬ್ಬರಿಗೊಬ್ಬರು ಅಂಟಿಕೊಂಡೇ ಇದ್ದೆವು. ಬಟ್ಟೆ ತೊಟ್ಟುಕೊಳ್ಳುವ ವ್ಯವಧಾನ ಎಲ್ಲಿಯದ್ದು? ಹೆರಿಗೆಯ ನಂತರವೂ ಲ್ಯಾವಿಯ ಮೈಕಟ್ಟು ಚೆದುರಿರಲಿಲ್ಲ. ನಾನು ಸ್ವಲ್ಪ ಹೊತ್ತಿನ ಮುಂಚೆ ಅವಳಲ್ಲಿ ಈಜಿ ದಣಿದಿದ್ದೆ. ರಾತ್ರಿಯ ಮೂರನೆಯ ಜಾವದ ಸಕ್ಕರೆ ನಿದ್ದೆ. ಆದರೆ ಬೆಳಗಿನ ಜಾವದ ಹೊತ್ತಿಗೆ ಏನೋ ಕನಸು. ನನ್ನನ್ನು ಯಾರೋ ಗಮನಿಸ್ತಾ ಇದ್ದಾರೆ, ಯಾರೋ ಬೆನ್ನತ್ತಿದ್ದಾರೆ, ಯಾವುದೋ ಕಣ್ಣು ನನ್ನ ಹಿಂದೆ ಹಿಂದೆಯೇ ನಡೆದು ಬರ್ತಾ ಇದೆ. ಇದ್ದಕ್ಕಿದ್ದಂತೆ ಹೊಟ್ಟೆಯ ಆಳದಲ್ಲಿ ನೋವು ಧಗ್ಗನೆ ಎದ್ದು ಗಂಟಲಲ್ಲಿ ಆ ಗಡ್ಡೆ ಪಕ್ಕನೆ ಬೆಳೆದು ಸಿಕ್ಕಿಕೊಂಡಂತಾಗಿ ವಿಪರೀತ ಹೆದರಿಕೆ ಅನಿಸಿ ಎದ್ದು ಕುಳಿತೆ. ಪಕ್ಕದಲ್ಲಿ ಕುಳಿತಿದ್ದ ಲ್ಯಾವಿ ನನ್ನನ್ನೇ ನೋಡ್ತಾ ಇದ್ಲು. ಏನು? ಇನ್ನೂ ನಿದ್ರೆಯಲ್ಲೇ ಇದ್ದವನಂತೆ ತೊದಲಿದೆ.
ಯಾಕೋ ಗೊತ್ತಿಲ್ಲ ವಿ, ನಿನಗೇನು ಬಿಳಿ ಕೂದಲಾಗ್ಲಿಲ್ಲ, ಮುಖದ ಚರ್ಮ ಮುದುರುಗಟ್ಟಿಲ್ಲ. ಆದರೆ I don't know, ಇದ್ದಕ್ಕಿದ್ದ ಹಾಗೆ 10 ವರ್ಷದಷ್ಟು ವಯಸ್ಸಾಗ್ಬಿಟ್ಟಿದೆ ನಿನಗೆ ಅನ್ಸುತ್ತೆ. You look 10 years older ಅಂದವಳ ದನಿ ಗಂಭೀರವಾಗಿತ್ತು. ಆಮೇಲೆ ಏನೂ ಮಾತಾಡಲಿಲ್ಲ. ಮತ್ತೆ ನಿದ್ದೆ ಮಾಡಲು ಯತ್ನಿಸಿ ಸೋತೆ. ಕೊಂಚ ಹೊತ್ತಿನ ನಂತರ ಶೇವ್ ಮಾಡಿಕೊಳ್ಳುತ್ತಾ ಕನ್ನಡಿಯಲ್ಲಿ ಮುಖವನ್ನೇ ಕೂಲಂಕುಷವಾಗಿ ನೋಡಿಕೊಂಡೆ. ನಿಜ, ಕೆಲವೇ ತಿಂಗಳಲ್ಲಿ ತೀರಾ ಬದಲಾಗಿದ್ದೀನಿ. ವಯಸ್ಸಾದಂತೆ ಕಾಣ್ತಾ ಇದೆ. ಲ್ಯಾವಿ ಅಂದದ್ದು ನಿಜ. ಮನಸ್ಸಿಗೆ ಮೋಸ ಮಾಡ್ಕೊಳ್ಳೋಷ್ಟು ಸುಲಭವಾಗಿ ದೇಹಕ್ಕೆ ಮೋಸ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಗಟ್ಟಿಯಾಗೆ ಅಂದುಬಿಟ್ಟೆ. ಅದು ನನಗೆ ನಾನೇ ಆಡಿಕೊಂಡ ಮಾತು. ಲ್ಯಾವಿ ಕೋಣೆಯ ಹೊರಗಿದ್ದವಳು ಒಳಬಂದು, ಏನೋ ಅಂದ್ರಿ ಅಂದಳು. ಉಹು, ಏನಿಲ್ಲ ಅಂದು ಸುಮ್ಮನಾದೆ. ಮೂರನೆಯ ಸಂಜೆ ಅವಳನ್ನ ಕರೆದುಕೊಂಡು ಕಿಬುಟುವಿನ ಕಾರಿನಲ್ಲಿ ಕಂಪಾಲ ಸುತ್ತಾಡಿಸಿದೆ. ಲೇಕ್ ವಿಕ್ಟೋರಿಯಾಕ್ಕೆ ಕರೆದೊಯ್ದೆ. ಮಾರನೆಯ ದಿನ ನೈಲ್ ನದಿಯ ಉಗಮ ನೋಡಿಕೊಂಡು ಬಂದೆವು. ನನಗೆ ಪರಿಚಯವಿದ್ದ 2 ಇಂಡಿಯನ್ ಕುಟುಂಬಗಳಿಗೆ ಅವಳನ್ನ ಪರಿಚಯಿಸಿದೆ. ಲ್ಯಾವಿ ಕೊಂಚ ಖುಷಿಯಾದಂತೆ ಕಂಡಳು. ಆದರೆ ಅಪಾರ್ಟ್ಮೆಂಟಿಗೆ ಹಿಂತಿರುಗಿದಾಗ ಅವಳು ಹಿಮವಂತನಿಗೆ ಹಾಲೂಡಿಸುತ್ತಾ ಕುಳಿತಾಗ ಇದ್ದಕ್ಕಿದ್ದಂತೆ ನನ್ನ ಆ ಅನುಭವದ ಪುನರಾವರ್ತನೆಯಾಯಿತು. ಗಂಟಲಲ್ಲಿ ಲಂಪ್, ಯಾಕೋ ಹೆದರಿಕೆ. ದೇಶವಲ್ಲದ ಈ ದೇಶದಲ್ಲಿ ಲ್ಯಾವಿ ಎಷ್ಟೊಂದು ಒಬ್ಬಂಟಿ ಅಲ್ವಾ? ಎಷ್ಟು ನಿಸ್ಸಹಾಯಕಳು. ಅವಳಿಗೆ ಯಾವ ರಕ್ಷಣೆ ಇದೆ? ಲ್ಯಾವಿಗೆ ಏನಾದರೂ ಆದರೆ? ನಾನು ಕುಳಿತಲ್ಲೇ ಬೆವತ್ತು ಹೋದೆ. ನೋ, ಇನ್ನು ಇದು ಹೀಗೆ ಮುಂದುವರಿಯೋದಿಲ್ಲ. ಕೆಲವೇ ತಿಂಗಳು, I promise. ಸ್ಕ್ಯಾಂಡಿನೇವಿಯಾದಲ್ಲಿ ಒಟ್ಟಿಗೆ ಸೆಟ್ಲ್ ಆಗ್ಬಿಡ್ತೀವಿ, I promise ಅಂದೆ. ಯಾಕೋ ತುಂಬ ತಪ್ಪಿತಸ್ಥ ಭಾವ ನನ್ನನ್ನು ಕಾಡ್ತಾ ಇತ್ತು. ಅವಳು ಸುಮ್ಮನೆ ನನ್ನೆಡೆಗೆ ನೋಡಿ ನಕ್ಕಳು. ಕಸಿವಿಸಿ ಮತ್ತೂ ಕಿವುಚಿದಂತಾಯಿತು. ಹಾಲು ಕುಡಿಯುತ್ತಿದ್ದ ಹಿಮ ಅದೇಕೋ ಪಕ್ಕನೆ ಮೊಲೆ ಬಿಡಿಸಿಕೊಂಡು ತನ್ನ ದೊಡ್ಡ ಕಣ್ಣುಗಳಲ್ಲಿ ನನ್ನನ್ನು ನೋಡಿ ನಕ್ಕ. ನನ್ನ ಕಣ್ಣು ನೀರಾಡಿದವು. ಆಗಲೇ ನನಗೆ ನನ್ನ ಭಯದ ನಿಜವಾದ ಕಾರಣ ಹೊಳೆದಂತಾದದ್ದು. ಈ ಭಯ ನನ್ನ ಟೀಮ್ನಲ್ಲಿರುವ ಉಳಿದೆಲ್ಲರನ್ನೂ ಕಾಡ್ತಾ ಇದೆಯಾ? ನ್ಯಾಚುರಲ್?
ಕಂಪಾಲಾದಿಂದ ಹೊರಟು ಜ್ಯೂರಿಚ್ ತಲುಪುವ ತನಕ ವಿಮಾನದಲ್ಲಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಅಫ್ಘಾನಿಸ್ತಾನದ ಮಜಾರ್ ಎ ಶರೀಫ್ನಲ್ಲಿ ಕೊಂದ ಮೂವರನ್ನು ಹೊರತುಪಡಿಸಿದರೂ ನಮ್ಮ ಟೀಮ್ ಸಲೀಸಾಗಿ 10 ಜನರನ್ನ ಕೊಂದಿದೆ. ಯುದ್ಧದಲ್ಲಿ ಕೊಲ್ಲುವ ಮಾತು ಬೇರೆ, ಅಲ್ಲಿ ಎಲ್ಲವೂ ಮುಖಾಮುಖಿ. ಆದರೆ ಇದು ಪರೋಕ್ಷ ಯುದ್ಧ. ಮೊದಮೊದಲಿಗೆ ಇದು ತುಂಬಾ ಕಷ್ಟದ ಕೆಲಸ ಅನಿಸಿತ್ತು. ಬರಬರುತ್ತಾ ಎಷ್ಟೊಂದು ಸುಲಭವಾಗಿ ಹೋಯಿತು. ಟಾರ್ಗೆಟ್ ಯಾರು, ಎಲ್ಲಿದ್ದಾನೆ ಅಂತ ತಿಳಿದುಕೊಂಡು ಫಿಕ್ಸ್ ಮಾಡಿದ್ರೆ ಮುಗೀತು. Sure hit. ಒಂದು ಚಿಕ್ಕ ಟೀಮು, ಸಾಕಷ್ಟು ಹಣ, ಕೊಂಚ ಗಟ್ಟಿ ಮನಸ್ಸು ಇದ್ಬಿಟ್ರೆ ಈ ಕೊಲ್ಲುವ ಕೆಲಸ ಎಷ್ಟೊಂದು ಸುಲಭ. ನಾವು ಸಲೀಸಾಗಿ 13 ಹತ್ಯೆ ಮಾಡಿದ್ದೆವು. ಈ ಕೆಲಸವನ್ನ ಲಷ್ಕರ್ ಎ ತೈಬಾದ 5 ಉಗ್ರರು ಸೇರಿ ಮಾಡಲು ಮುಂದಾದರೆ ಅವರಿಂದಲೂ ಇದು ಸಾಧ್ಯವಾಗಬಹುದಲ್ಲವಾ? ಪ್ರತಿ ಸಲ ಗೆಲ್ಲಲಾರರೇನೋ, ಆದರೆ ನಮ್ಮಂತಹ 4-5 ಜನರನ್ನ ಕೊಲ್ಲಲು ಏನು ಮಹಾ ಕಷ್ಟ? ಈ ಕೆಲಸ ನಮಗೆ ತುಂಬ ಸುಲಭವಾಗಿ ಸಾಧ್ಯವಾಗ್ತಾ ಇದೆ. ಇಷ್ಟೇ ಸುಲಭವಾಗಿ ಅವರಿಗೂ ಆಗಬಹುದು. ಅವರೆಲ್ಲರ ಬಗ್ಗೆ ಮಾಹಿತಿ ತೆಗೆದದ್ದು ಹಣ ಚೆಲ್ಲಿದ ಪರಿಣಾಮವಾಗಿ. ಫೈನ್, ಲಷ್ಕರಿಗಳಲ್ಲೂ ಸಾಕಷ್ಟು ಹಣ ಇದೆ. ಮಾಹಿತಿ ಖರೀದಿ ಮಾಡೋದು ಕಷ್ಟವಲ್ಲ. ನಾವು ಏನೇ ಎಚ್ಚರಿಕೆಯಿಂದ ಕೆಲಸ ಮಾಡ್ತೀವಿ ಅಂದರೂ, ಭೀಷಮ್ ಅದೆಷ್ಟೇ ಶ್ರದ್ಧೆಯಿಂದ ಸ್ವೀಪಿಂಗ್ ಮಾಡಿ ಬರುತ್ತಾನೆಂದರೂ ಒಂದಲ್ಲ ಒಂದು ಸುಳಿವು, ಒಂದು ಜಾಡು ಬಿಟ್ಟೇ ಬಂದಿರುತ್ತೀವಿ. ಎಷ್ಟು ಜಾಗರೂಕತೆಯಿಂದ ಮಾಹಿತಿ ತೆಗಿತೀವಿ ಅಂದರೂ ಒಬ್ಬನಲ್ಲ ಒಬ್ಬ ಮಾಹಿತಿದಾರನ ನೇರ ಸಂಪರ್ಕಕ್ಕೆ ಬರಲೇಬೇಕಲ್ಲ. ಅವನು ಲಷ್ಕರ್ನ ಉಗ್ರರ ಸಂಪರ್ಕಕ್ಕೆ ಬಂದರೆ ಮುಗೀತು. ಅಂಥವನ ಹೆಗಲ ಮೇಲೆ ಜಕಿ ಉರ್ ರೆಹಮಾನ್ ಲಖ್ವಿ ಕೈಯಿಟ್ಟನೆಂದರೆ ಕನಕಾಭಿಷೇಕ. ಎಂತಹ ಮಾಹಿತಿದಾರನು ದೊಡ್ಡ ಮೊತ್ತದ ದುಡ್ಡು ಕಂಡರೆ ಬಾಯಿ ಬಿಡ್ತಾನೆ. ಅವನು ನಮ್ಮೆಡೆಗೆ ಸುಮ್ಮನೆ ಕೈ ತೋರಿಸಿದರೆ ಸಾಕು, 5 ಜನ ಯಾವುದೋ ರೆಸ್ಟೋರೆಂಟಿನಲ್ಲಿ ಮಾತಾಡುತ್ತಾ ಕುಳಿತಾಗ ಲಷ್ಕರ್ ಉಗ್ರನೊಬ್ಬ ಬಂದು 5 ಜನರನ್ನ ಮುಗಿಸಿಬಿಡ್ತಾನೆ. ಯಾರಿಗ್ ಗೊತ್ತು, ಯಾವುದೋ ಹೋಟೆಲ್ನಲ್ಲಿ ರಾತ್ರಿ ದೀಪವಾರಿಸಿ ಮಂಚಗಳ ಮೇಲೆ ಮಲಗುತ್ತಿದ್ದಂತೆಯೇ ನಮ್ಮ ಶವಗಳು ಸಿಡಿದು ಛಿದ್ರವಾಗಿ ಕೋಣೆಯ ಸೂರಿಗೆ ಮೆತ್ತಿಕೊಂಡು ಬಿಡಬಹುದು. ಈ ಹೊತ್ತಿಗೆ ನಮ್ಮಂಥದ್ದೇ ಒಂದು ಟೀಮ್ ಯುರೋಪಿನಲ್ಲಿ ಬಂದೂಕು ಹಿಡಿದು ನಮ್ಮನ್ನ ಹುಡುಕುತ್ತಾ ಅಲೆಯುತ್ತಿರಬಹುದು. ಮೊದಲಿನ ಸುತ್ತಿಗೆ ನಾನು ಮುಗಿದು ಹೋಗ್ತೀನಾ ಕರ್ನಲ್ ರವೀಂದ್ರ ಪೂಣಚ್ಚ? ಅವರ ಪಟ್ಟಿಯಲ್ಲಿ ಮೊದಲ ಹೆಸರು ಯಾರದಿದೆಯೋ? ನನ್ನ ಹೆದರಿಕೆ, ಹೊಟ್ಟೆಯ ಆಳದ ನೋವು, ಇದ್ದಕ್ಕಿದ್ದಂತೆ ಅಮರಿಕೊಂಡು ದಿನಗಟ್ಟಲೆ ಕಾಡುವ ತಳಮಳ, ಆ ಬೆವೆಯುವಿಕೆ, ಲ್ಯಾವಿಯ ಬಗ್ಗೆ ಆತಂಕ, ಇವುಗಳಿಗೆಲ್ಲ ಇದೇ ಕಾರಣ ಎಂಬ ನಿರ್ಧಾರಕ್ಕೆ ಬಂದಿದ್ದೆ. ಇಂಥದ್ದೇ ಭಯ ನಮ್ಮ ಟೀಮಿನವರೆಲ್ಲರನ್ನೂ ಕಾಡತೊಡಗಿದೆಯಾ? After 13 hits.
ಜ್ಯೂರಿಚ್ಗೆ ತಲುಪಿದ ಮೊದಲ ದಿನವೇ ಹೋಟೆಲ್ನಲ್ಲಿ ಭೀಷಮ್ ಸಿಕ್ಕಿದ್ದ. ಎಂದಿನಂತೆ ಸ್ವಿಮ್ಮಿಂಗ್ ಪೂಲ್ನಿಂದ ಎದ್ದು ಬಂದು ಅಲ್ಲಿದ್ದ ಛತ್ತರಿಕೆಯ ಅಡಿಯ ಸ್ಟೀಲಿನ ಕುರ್ಚಿಯ ಮೇಲೆ ಕುಳಿತು ಸಿಗರೇಟ್ ಹಚ್ಚಿಕೊಂಡ. ಭೀಷಮ್, ನನಗೇಕೆ ಹೀಗಾಗ್ತಾ ಇದೆ? ಕೇಳಿದೆ. ಶಿಟ್, ನಿನಗಷ್ಟೇ ಅಲ್ಲ, ನನಗೂ ಆಗ್ತಾ ಇದೆ. ಯಾಕೆ ಅಂತ ನಮ್ಮಿಬ್ಬರಿಗೂ ಗೊತ್ತಿದೆ ಅಂದ ಭೀಷಮ್ನ ದನಿ ಬಾವಿಯ ಯಾವುದೋ ಆಳದಿಂದ ಬಂದಂತಿತ್ತು. ಕಣ್ಣು ಮಾತ್ರ ನಿರ್ಭಾವುಕವಾಗಿದ್ದವು. ಆಮೇಲೆ ಇಬ್ಬರ ಮಧ್ಯೆ ಒಂದು ಮರಣ ಸಮಾನವಾದ ಮೌನ ಆವರಿಸಿಕೊಂಡಿತ್ತು. ಈ ವಿಷಯದ ಬಗ್ಗೆ ಆಮೇಲೆ ನಾವೆಂದೂ ಮಾತನಾಡಲಿಲ್ಲ. ಟೀಮ್ನ ಉಳಿದ ಗೆಳೆಯರೊಂದಿಗೆ ಈ ವಿಷಯ ಪ್ರಸ್ತಾಪಿಸುವ ಮಾತೇ ಇರಲಿಲ್ಲ. ಟೀಮ್ ಲೀಡರ್ನಾಗಿ ನನ್ನ ಅಧೈರ್ಯ, ಆತಂಕ ತೋರಿಸಿಕೊಳ್ಳಬಾರದು. ಮ್ಯೂನಿಕ್ನ ಸೇಫ್ ಹೌಸ್ಗಳಲ್ಲಿ ಒಂದು ತಿಂಗಳ ಅಜ್ಞಾತವಾಸ ಅನುಭವಿಸಿ ಹೊರಬಿದ್ದು 15 ದಿನ ದಿವ್ಯ ಸಂತೋಷ ಅನುಭವಿಸಿದ್ದೆವು ಎಲ್ಲರೂ. ರೆಡ್ಡಿ ಬಹುಶಃ ಹೆಂಡತಿಯೊಂದಿಗೆ ಇದ್ದು ಬಂದಿದ್ದ. ಅವನ ಮೈಕಟ್ಟು ಮತ್ತೂ ಬಿರುಸಾಗಿತ್ತು. ನಂಬಿಯ ಮಾತೇ ಬೇರೆ. ಅವನು ಬಹುವಲ್ಲಭ. ಎಲ್ಲೆಲ್ಲಿ ಸಂಸಾರಗಳೋ, ಎಲ್ಲೆಲ್ಲಿ ಹೊಸ ಮದುವೆಗಳೋ. ಅವನೀಗ ಚದುರಂಗ ಆಡ್ತಾ ಇರಲಿಲ್ಲ. ಭೀಷಮ್ ಬಹುಶಃ ಸ್ವಿಟ್ಜರ್ಲೆಂಡ್ನಲ್ಲಿ ಇದ್ದ. ಭಯಂಕರ ಉತ್ಸಾಹದಿಂದ ಹಿಂತಿರುಗಿದ್ದ ಸೌರವ್ ಹೆಂಡತಿ ಮಕ್ಕಳೊಂದಿಗೆ ಕೆಲವು ದಿನ ಕಳೆದು ತನ್ನ ಚಟ ಬಿಡಲೇಬಾರದೆಂದು ನಿಶ್ಚಯಿಸಿದವನಂತೆ ಬೆಲ್ಜಿಯಂಗೆ ಹೋಗಿ 4 ದಿನ ಇದ್ದು ಬಂದಿದ್ದ. ಈಗ ಸಿಕ್ಕಿರೋನು ಎಕ್ಸಲೆಂಟ್ ಪಾರ್ಟಿ. ಮನೇನೇ ಒಂದು ಫ್ಯಾಕ್ಟರಿ ಅಂತಿದೆ. ಅದರ ಹಿಂದೆ ವಿಶಾಲವಾದ ಬಯಲು, ಟೆಸ್ಟಿಂಗ್ ಫೀಲ್ಡು. ಹೊಚ್ಚ ಹೊಸ ನಮೂನೆಯ ಬಾಂಬ್ಗಳನ್ನು ತಯಾರಿಸ್ತಾನೆ. ತಯಾರಿಸೋದು ದೊಡ್ಡ ಮಾತಲ್ಲ. ಅವುಗಳನ್ನು ಫಿಟ್ ಮಾಡುವ ರೀತಿ, ಡಿಸೈನು, ಡಿಟೋನೇಟಿಂಗ್ ವಿಧಾನ ಎಲ್ಲ ಅದ್ಭುತ. ಪಕ್ಕಾ ಪ್ರೊಫೆಷನಲ್. ಒಳ್ಳೆಯ ಮಾಲ್ ಕೊಡ್ತಾನೆ. ನಿಗದಿ ಮಾಡಿದಷ್ಟು ಹಣ ಕೊಟ್ರೆ ಮುಗೀತು. ಒಂದೇ ಒಂದು ಪ್ರಶ್ನೆ ಕೇಳೋದಿಲ್ಲ. ಬೈದವೇ, ಅವನು ಖನಾಸಾ ಕಿಮ್ನ ಖಾಸಗಿ ಮನುಷ್ಯ. ಹೆಸರು ರಾಬರ್ಟ್ ಫ್ಲಿನೋ. ಕಿಮ್ ಗುಂಪಿನವರಿಗೆ ಅವನು ಇಂಜಿನಿಯರ್ ಅಂತಲೇ ಪರಿಚಯ. ಈ ಸಲ ಹೇಳು, ಅದ್ಭುತವಾದ ಮೆಟೀರಿಯಲ್ ಮಾಡ್ಕೊಡ್ತೀನಿ, ಪ್ಲಾಸ್ಟಿಕ್ ಡಿವೈಸ್ಗಳಿವೆ, ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಒಯ್ಯಬಹುದು ಅಂದ. ಫಿಕ್ಸ್ ಮಾಡಿದ್ವಿ ಅಂದ್ರೆ ಶೋರ್ ಶಾಟ್. ಸೌರವ್ ಮಾತನಾಡುತ್ತಲೇ ಇದ್ದ. ರೆಡ್ಡಿಗೆ ಏಕೋ ನಗೆ. ಅದೊಂದು ಸಂಜೆ 5 ಜನ ಒಂದು ಕಾರ್ನಲ್ಲಿ ಊಟಕ್ಕೆ ಅಂತ ಹೋದೆವು. ನನಗೆ ಲ್ಯಾಂಬ್ ಚಾಪ್ಸ್ ಅಂದ್ರೆ ಇಷ್ಟ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗಂತ ನೆನಪು ಮಾಡಿಕೊಂಡು ಮಸಾಲೆಯ ಲವಲೇಶವೂ ಇಲ್ಲದ ಸಪ್ಪೆ ಮಾಂಸವನ್ನೇ ಹೊಟ್ಟೆ ತುಂಬ ಉಂಡೆ. ಅದೇನು ಪುಣ್ಯವೋ. ಪಿಲ್ಸ್ ಬಿಯರ್ ಇಲ್ಲದೆ ಊಟ ಮುಗಿಸಿದ ಸೌರವ್ ನನಗಿವತ್ತು ಬಿಯರ್ ಬೇಡ ಅಂದ್ಬಿಟ್ಟ.
ರೆಡ್ಡಿ ಕುಡಿಯಲಿಲ್ಲ. ಊಟ ಮುಗಿಸಿ ಕಾರು ಕಾಂಪೌಂಡಿನಿಂದ ಹೊರಬೀಳುವ ಹೊತ್ತಿಗೆ ಕತ್ತಲು ಮುದುರಿತ್ತು. ಮಾಮೂಲಿ ದಾರಿಯಲ್ಲಿ ಹೋಗಿದ್ದಿದ್ದರೆ ರಗಳೆ ಆಗ್ತಾ ಇರಲಿಲ್ವೇನೋ. ನಾನು ಕೊಂಚ ಕಡಿಮೆ ಸಿಗ್ನಲ್ಗಳಿರುವ, ಹೆಚ್ಚು ಬೆಳಕಿಲ್ಲದ ಅಡ್ಡದಾರಿಯೊಂದನ್ನು ಹಿಡಿದು ಹೊರಟೆ. ನಾನೇ ಡ್ರೈವ್ ಮಾಡ್ತಾ ಇದ್ದೆ. ಆಗ ಹಾಕಬೇಕಾಯಿತು ಗಕ್ಕನೆ ಬ್ರೇಕು. ಕಣ್ಣು ಕೋರೈಸುವಂತಹ ದೀಪಗಳು, ರಸ್ತೆಗೆ ಅಡ್ಡಗಟ್ಟಿ ನಿಲ್ಲಿಸಿದ ಪೊಲೀಸ್ ವಾಹನಗಳು. ಒಬ್ಬ ಅಧಿಕಾರಿ ಕೈಯಲ್ಲಿದ್ದ ಪುಟ್ಟ ಲೌಡ್ ಸ್ಪೀಕರ್ನಲ್ಲಿ ಅಪ್ಪಣೆ ನೀಡಿದ್ದ, ಎಲ್ಲರೂ ಕಾರಿನಿಂದ ಇಳಿದು ಕೈಗಳನ್ನ ಮೇಲೆತ್ತಿ ನಿಂತುಕೊಳ್ಳಿ. ನಾವು 5 ಜನ ಕೀಲಿ ಕೊಟ್ಟ ಯಂತ್ರಗಳಂತೆ ಕಾರಿನಿಂದ ಕೆಳಕ್ಕಿಳಿದು ಕತ್ತಲೆಡೆಗೆ ಕೈ ಎತ್ತಿದೆವು. ಮುಖಕ್ಕೆ ಬೀಳುತ್ತಿದ್ದ ಮೊನಚಾದ ಬೆಳಕಿಗೆ ಕಣ್ಣು ಬಿಡಲಿಕ್ಕೂ ಆಗ್ತಾ ಇರಲಿಲ್ಲ. 5 ಅಧಿಕಾರಿಗಳು ಬಂದು ನೇರವಾಗಿ ನಮ್ಮ ಒಬ್ಬೊಬ್ಬರ ಹಣೆಗಳಿಗೂ ಬಂದೂಕು ತಾಕಿಸಿ ನಿಂತರು. ಇವರು ಜ್ಯೂರಿಚ್ಚಿನ ಪೊಲೀಸರ ಅಥವಾ ಜರ್ಮನ್ನರು ಬೆನ್ನತ್ತಿ ಬಂದರ? ಕಾರ್ಲ್ಸ್ರೂಹೆ ಹತ್ಯೆಗಳ ಜಾಡು ಬಯಲಾಯಿತ? ನಮ್ಮ ಬೆನ್ನು ಬೆವೆಯತೊಡಗಿದ್ದವು. ಇಬ್ಬರು ಅಧಿಕಾರಿಗಳು ನಮ್ಮ ಕಾರಿನ ಒಳಗಿನ ಪ್ರತಿ ಮೂಲೆಯನ್ನು ತಡಕಾಡಿದರು. ಇನ್ನೊಬ್ಬ ಅಧಿಕಾರಿ ಬಂದು 5 ಜನರ ಪಾಸ್ಪೋರ್ಟ್ ಮತ್ತು ವೀಸಾ ಪರಿಶೀಲಿಸಿದ. ಯಾರ ಹತ್ತಿರವೂ ಹೆಚ್ಚಿನ ಹಣ ಇರಲಿಲ್ಲ ಮತ್ತು ನಾವ್ಯಾರೂ ಅವತ್ತು ಕುಡಿದಿರಲಿಲ್ಲ. ಇಷ್ಟಕ್ಕೂ ಜ್ಯೂರಿಚ್ನ ಪೊಲೀಸರು ಹುಡುಕುತ್ತಿದ್ದುದು ಯುರೋಪಿಯನ್ನರ ತಂಡವೊಂದನ್ನ. ಅವರು ಡ್ರಗ್ ತುಂಬಿದ ಕಾರಿನಲ್ಲಿ ಬರಲಿದ್ದಾರೆ ಎಂಬ ಮಾಹಿತಿ ಪೊಲೀಸರಿಗಿತ್ತು. ಕೊನೆಯ ಅಧಿಕಾರಿ ನಂಬಿಯ ಜೇಬಿಗೆ ಕೈಯಿಟ್ಟವನು, "ಓಹ್, you are careful" ಅಂದವನೇ ಗಟ್ಟಿಯಾಗಿ ನಕ್ಕ. ನಂಬಿಯ ಜೇಬಿನಲ್ಲಿ 3 ಕಾಂಡೋಮ್ ಸಿಕ್ಕಿದ್ದವು. ಜ್ಯೂರಿಚ್ನ ಅಧಿಕಾರಿಗಳ ಪೈಕಿ ಒಬ್ಬಳು ನಂಬಿಯನ್ನೇ ಆಸೆಯಿಂದ ನೋಡ್ತಾ ಇದ್ಲು. ಈ ನಂಬಿಯ ಮುಖದಲ್ಲಿ ಏನಾದರೂ ಮೋಹ ಹುಟ್ಟಿಸುವ ರೇಖೆ ಇದೆಯಾ ಅಂತ ಆಶ್ಚರ್ಯ ಪಡುವಷ್ಟರಲ್ಲಿ ಅಧಿಕಾರಿಗಳು ನಮಗೆ ಮತ್ತೆ ಮತ್ತೆ ಅಪಾಲಜಿ ಕೇಳಿ ಕೈ ಕುಲುಕಿ ನೀವಿನ್ನು ಹೋಗಬಹುದು ಅಂದಿದ್ದರು. ಯುರೋಪ್ನಲ್ಲಿ ನಾವು ಸಿಕ್ಕುಬಿದ್ದು ಇನ್ನೇನು ಫಜೀತಿಯಾಗುತ್ತದೆ ಅನಿಸಿದ್ದು ಅದು ಮೊದಲನೆಯ ಮತ್ತು ಕೊನೆಯ ಸಲವೂ ಹೌದು. ಆದರೆ ಇಂಥವೇ ಇನ್ನ 2 ಘಟನೆಗಳು ಮುಂದಿನ 2 ವಾರದಲ್ಲೇ ಘಟಿಸಿದಾಗ ಏಕೋ ಜ್ಯೂರಿಚ್ ನಮ್ಮ ಮಟ್ಟಿಗೆ ಶುಭವಲ್ಲ ಅನಿಸಿಬಿಟ್ಟಿತು. ಅದೊಮ್ಮೆ ನಾನು ಮತ್ತು ಭೀಷಂ ಇದ್ದಾಗ ಯಾರೋ ಮನೆಯ ಬಾಗಿಲು ತಟ್ಟಿದ ಸದ್ದು. ಭೀಷಂ ಚಕ್ಕನೆ ಎದ್ದು ಒಳಕೋಣೆಯ ಬಾಗಿಲಲ್ಲಿ ಬೆರೆಟ್ಟ ಹಿಡಿದು ನಿಂತ. ಅದು ಅವನು ನನಗೆ ಕೊಡುವ ಕವರ್, ಪ್ರೊಟೆಕ್ಷನ್. ಸಾಮಾನ್ಯವಾಗಿ ಆಗಂತುಕರು ಬಂದರೆ ಬಾಗಿಲ ಬಳಿ ನಿಂತು ಬೆಲ್ ಮಾಡುತ್ತಾರೆ. ಆದರೆ ಬಂದವರಿಬ್ಬರೂ ಬಾಗಿಲು ತಟ್ಟಿದ್ದರು. ಬೀಗದ ಕಿಂಡಿಯಲ್ಲಿ ಇಣುಕಿ ನೋಡಿದರೆ ತುಂಬಾ ಗೌರವಸ್ಥರಂತೆ ದಿರಿಸು ಧರಿಸಿದ ಇಬ್ಬರು ಯುರೋಪಿಯನ್ ಗಂಡಸರು.
ಗೌರವಸ್ಥರಂತೆ ದಿರಿಸು ಧರಿಸಿಯೇ ಅಲ್ಲವೇ ನಾವು ಅದೆಲ್ಲ ಹತ್ಯೆಗಳನ್ನ ಮಾಡಿದ್ದು? ಬಾಗಿಲು ತೆಗೆದನಾದರೂ ಅದರ ತುದಿಯ ಮೇಲೊಂದು ಕಾಲಿಟ್ಟುಕೊಂಡೇ ಇದ್ದೆ. ಆದರೆ ಅವರಿಬ್ಬರೂ ವಿದ್ಯುತ್ ಸರಬರಾಜು ಮಾಡುವ ಕಂಪನಿಯ ಅಧಿಕಾರಿಗಳು. ನಿಮ್ಮ ಮನೆಯ ಮೀಟರ್ ಸರಿಯಾಗಿ ತಿರುಗ್ತಾ ಇದೆಯಾ ಕೇಳಲು ಬಂದಿದ್ದರು. ನಾನು ಬೆರೆಟ್ಟ ಕಿಸೆಗೆ ಸೇರಿಸಿದ್ದು ಅವರು ನಿರ್ಗಮಿಸಿದ ನಂತರವೇ. ಕೋಣೆಯಿಂದ ಹೊರಬಂದ ಭೀಷಣ್ ರಿಲ್ಯಾಕ್ಸ್ ಆಗ್ತಾ ಇದ್ದ. ಅದಾದ 3 ದಿನಗಳಿಗೆ ನಂಬಿ ಮತ್ತು ರೆಡ್ಡಿ ನಿಜಕ್ಕೂ ನಡುಗಿ ಹೋಗುವಂತಹ ಘಟನೆ ನಡೆಯಿತು. ರೆಡ್ಡಿ ಅವತ್ತಿನದ್ಯಾವುದೋ ಪತ್ರಿಕೆ ತಂದುಕೊಂಡು ಓದ್ತಾ ಇದ್ದ. ನಂಬಿ ಎಂದಿನಂತೆ ತಲೆ ಬಗ್ಗಿಸಿಕೊಂಡು ಡಾಕ್ಯುಮೆಂಟೊಂದರ ನಕಲು ಸಿದ್ಧಪಡಿಸುತ್ತಿದ್ದ. ಆಗ ಕೇಳಿಸಿತ್ತು ಸ್ಫೋಟ. ಅವರು ಕುಳಿತಿದ್ದ ಕೋಣೆಯ ಗಾಜು ಸಿಡಿದು ಹೊರಗಿನಿಂದ ಗ್ರೆನೇಡೊಂದು ಬಂದು ಇವರ ಮುಂದೆಯೇ ಬಿದ್ದಿತ್ತು. ತಕ್ಷಣ ಎರಡೂ ಕೈಗಳನ್ನ ತಲೆಗೆ ಅಡ್ಡಬಿಟ್ಟುಕೊಂಡು ನೆಲದ ಮೇಲೆ ಬೋರಳು ಬಿದ್ದು ಗ್ರೆನೇಡ್ ಸಿಡಿಯೋದನ್ನೇ ನಿರೀಕ್ಷೆ ಮಾಡ್ತಾ ಇದ್ರು. ಅದು ಸಿಡಿಯದಿದ್ದಾಗ ತಲೆ ಎತ್ತಿ ನೋಡಿದರೆ ಕೋಣೆಯ ತುಂಬ ಗಾಜಿನ ಚೂರು. ಎದ್ದು ಹೋಗಿ ರೆಡ್ಡಿ ಕಿಟಕಿಯ ಆಚೆಗೆ ನೋಡಿದರೆ ಒಬ್ಬ ತುಂಟ ಮುಖದ ಹುಡುಗ ಕೈಯಲ್ಲಿ ಕ್ರಿಕೆಟ್ ಬ್ಯಾಟ್ ಹಿಡಿದು ನಿಂತಿದ್ದ. Mister, give me my ball, ಪೋರ ಆದೇಶಿಸಿದ್ದ. ಇವೆರಡೂ ಘಟನೆಗಳಾದ ನಂತರ 2 ರಾತ್ರಿ ನಿದ್ದೆ ಬಾರದೆ ಹೊರಳಾಡ್ತಾ ಇದ್ದೆ. ಕಾಡುತ್ತಿದ್ದುದು ಕೇವಲ ಭಯವಲ್ಲ, ನನ್ನ ಟೀಮ್ನವರ ಸೇಫ್ಟಿ. ನಾವು ಹೀಗೆ ಬೇರೆ ಬೇರೆ ಮನೆಗಳಲ್ಲಿ ಇರುವುದು ಎಷ್ಟರ ಮಟ್ಟಿಗೆ ಸೇಫ್? ಒಂದೇ ಮನೆಯಲ್ಲಿದ್ದರೆ 5 ಪೈಕಿ ಒಬ್ಬರು ಸರದಿ ಪ್ರಕಾರ ಸೆಂಟ್ರಿ ಕೆಲಸಕ್ಕೆ ನಿಲ್ಲಬಹುದು. ಆದರೆ ಒಂದೇ ಕಡೆ 5 ಜನ? Not all the eggs in one bag. ಆದರೆ ಮೂರನೆಯ ಬೆಳಗ್ಗೆ ಎದ್ದು ಕೂಡುವ ಹೊತ್ತಿಗೆ ನಾನು ಬೇರೆಯದ್ದೇ ಮನುಷ್ಯನಾಗಿ ಎದ್ದು ಕುಳಿತಿದ್ದೆ. ನನ್ನ ಸ್ವಭಾವವೇ ಅಂತಹದ್ದು. ಉಳಿದೆಲ್ಲರನ್ನೂ ಹಿಂಜರಿಯುವಂತೆ ಮಾಡುವ ಹೆದರಿಕೆ, ಆತಂಕ, ಪ್ರತಿರೋಧ, ಕಷ್ಟ, ಹಾಗೆ ಮಾಡಕೂಡದು ಎಂಬ ದುರಾಗ್ರಹದ ಅಪ್ಪಣೆ, ಇಂಥವು ಎದುರಾದರೆ ನಾನು ಬೇರೆಯದ್ದೇ ಸೆಡವಿನೊಂದಿಗೆ ಎದ್ದು ಕೂಡುತ್ತೇನೆ. ಬಹುಶಃ ನನ್ನಂಥವರು ತುಂಬ ಜನ ಇರೋದಿಲ್ಲ. ಅಪಾಯದ ಸಮ್ಮುಖದಲ್ಲೇ ನನ್ನ ತಾಕತ್ತು ಹುರಿಗೊಳ್ಳುವುದು. ಇದಕ್ಕೇನು ಕಾರಣ? ನಾನು ಯಾವತ್ತೂ ತಲೆ ಕೆಡಿಸಿಕೊಂಡಿರಲಿಲ್ಲ. ಮಿದುಳಿನಲ್ಲಿ ಯಾವುದೋ ವಯರ್ ಇನ್ನೆಲ್ಲಿಗೋ ಕನೆಕ್ಟ್ ಆಗಿರಬೇಕು. ಹೆದರಿಕೆ ಅಥವಾ ಅಪಾಯ ಎದುರಾದ ಕೂಡಲೇ ಈ ವಯರ್ ಅದೆಂತಹದ್ದೋ ಕರೆಂಟು ಹಾಯಿಸಿ ಬಿಡುತ್ತದೆ. ಫಿಯರ್ ಫಾಕೆಟ್ ಅನ್ನುತ್ತಾ ಎದ್ದು ಕುಳಿತವನೇ ಅವತ್ತಿನ ಮೊದಲ ಲಾಂಗ್ ಸಿಗರೇಟ್ ಹಚ್ಚಿದೆ. ಉಳಿದ ವಿಷಯಗಳಲ್ಲಿ ನನ್ನ ಟೀಮ್ನವರು ನನಗಿಂತ ಭಿನ್ನ ಸ್ವಭಾವದವರೇ ಆಗಿರಬಹುದು. ಆದರೆ ಫಿಯರ್ನ ಪ್ರಶ್ನೆ ಬಂದಾಗ ಎಲ್ಲರೂ ಒಂದೇ ತೆರನಾಗಿ ಪ್ರತಿಕ್ರಿಯಿಸುತ್ತೇವೆ. ಮೊಟ್ಟ ಮೊದಲಿಗೆ ಭಯದ ಭಾವನೆಯನ್ನೇ ಬಡಿದು ಹಾಕಿ ಭಯ ಹುಟ್ಟಿಸುವವನ ಮೇಲೆ ಮುಗಿ ಬೀಳುತ್ತೇವೆ.
ಅನಾಲಿಸಿಸ್ ವಿಂಗ್ನ ಸೈಕಾಲಜಿಸ್ಟ್ಗಳಿಗೆ ಇದು ಗೊತ್ತಿತ್ತಾ? ಗೊತ್ತಿತ್ತಾದ್ದರಿಂದಲೇ ಈ ಐವರನ್ನು ಸೇರಿಸಿ ಒಂದು ಟೀಮ್ ಮಾಡಿದ್ದರ? ಗೊತ್ತಿಲ್ಲ. ಆದರೆ ಎರಡನೆಯ ಘಟನೆ ನಡೆದ ನಂತರ 5 ಜನ ನಮ್ಮ ನಮ್ಮ ಭಯಗಳಿಂದ ಹೊರಬಂದು ಫ್ರಾಂಕ್ಫರ್ಟಿನ ಹೋಟೆಲಿಗೆ ಶಿಫ್ಟ್ ಆಗಿ ಉಳಿದ ಟಾರ್ಗೆಟ್ಗಳ ಕಡೆಗೆ ಕಣ್ಣು ಹಾಯಿಸತೊಡಗಿದವು. ನಮಗೆ ಗೊತ್ತಿತ್ತು, ಝಕಿ ಉರ್ ರೆಹಮಾನ್ ಲಖ್ವಿ ಅಷ್ಟು ಸುಲಭವಾಗಿ ಕೈಗೆ ಸಿಗುವವನಲ್ಲ. ಅವನು ಪಾಕಿಸ್ತಾನದಲ್ಲೇ ಯಾರ ಕಣ್ಣಿಗೂ ಕಾಣಿಸದಂತೆ ನಿಗೂಢವಾಗಿ ಓಡಾಡುತ್ತಿದ್ದಾನೆ. ಅವನು ಯುರೋಪಿಗೆ ಬರಲಾರ. ಅಕಸ್ಮಾತ್ ಪಾಕಿಸ್ತಾನದಿಂದ ಹೊರಬಿದ್ದರೆ ದುಬೈಗೆ ಹೋಗಬಹುದು. ಚೀನಾ ಕೂಡ ಕದ ತೆರೆದೀತು. ಕೊಂಚ ರಿಸ್ಕ್ ತೆಗೆದುಕೊಂಡಿದ್ದೆ, ಆದರೆ ನೇಪಾಳಕ್ಕೆ ಬಂದಾನು. ಆದರೆ ರಿಸ್ಕ್ ಯಾಕೆ ತೆಗೆದುಕೊಳ್ತಾನೆ? ಇನ್ನು ಹಫೀಜ್ ಮೊಹಮ್ಮದ್ ಸಯೀದ್, ಅವನು ಪಾಕಿಸ್ತಾನದ ತನ್ನ ಮುರಿಡ್ಕ್ನ ಅಡ್ಡೆಯಿಂದಲೇ ಹೊರಬರುವುದು ಅನುಮಾನ. ಆದರೆ ನಮ್ಮ ಪಟ್ಟಿಯಲ್ಲಿ ಅವನೊಬ್ಬನಿದ್ದ, ಅಬೂ ಡೇರಾ. ಅವನ ಪೂರ್ತಿ ಹೆಸರು ಅಬೂ ಡೇರಾ ಇಸ್ಮಾಯಿಲ್ ಖಾನ್. ಅಫ್ಘಾನಿಸ್ತಾನದ ಯುದ್ಧದಲ್ಲಿ ಪಾಲ್ಗೊಂಡ ಹಳೆಯ ಮುಜಾಹಿದ್ದೀನ್. ಗುಂಡು ಹಾರಿಸುವಾಗ ಬಂದೂಕಿನ ಕುದುರೆಯ ಬೋಲ್ಟ್ ಹಿಂದಕ್ಕೆ ಚಿಮ್ಮಿ ಅವನದೊಂದು ಕಣ್ಣುಗುಡ್ಡೆ ಕಳಚಿ ಬಿದ್ದಿತ್ತು. ಖುದ್ದು ನಿಂತು ಒಸಾಮಾ ಬಿನ್ ಲ್ಯಾಡನ್ ಅವನಿಗೆ ಅಮೆರಿಕದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದನಂತೆ. ಅದೇನು ಮಾಡಿದರೂ ಕಣ್ಣು ಉಳಿಸಲಿಕ್ಕೆ ಸಾಧ್ಯವಾಗದಿದ್ದಾಗ ಅವನಿಗೊಂದು ಕೃತಕ ಕಣ್ಣು ಕೊಡಿಸಿದ್ದರು ಅಮೆರಿಕದವರು. ಆಮೇಲೆ ಅಬೂ ಡೇರಾ ಕೆಲಕಾಲ ಯುರೋಪ್ನಲ್ಲಿ ಕಳೆದಿದ್ದ. ಇನ್ನು 28 ವರ್ಷ ವಯಸ್ಸಿನ ಅಬೂ ಡೇರಾಗೆ ಬದುಕಿನ ಹೊಸ ಚಮಕ್ ದೊರೆತದ್ದೇ ಆಗ. ಯಾರೀತ ಅಬೂ ಡೇರಾ? ಕೇಳೋಣ.